ಸಾಮಾನ್ಯವಾಗಿ ಗರ್ಭಿಣಿ ಸ್ತ್ರೀಯರಿಗೆ ಸೀಮಂತ ಕಾರ್ಯ ಮಾಡುವುದನ್ನು ನೋಡಿದ್ದೇವೆ, ಕೇಳಿದ್ದೇವೆ. ಆದರೆ ಹೊಸದುರ್ಗ ತಾಲೂಕಿನ ಕರ್ಪೂರಕಟ್ಟೆ ಗ್ರಾಮದಲ್ಲಿ ಕುಟುಂಬವೊಂದು ತಾವು ಸಾಕಿದ ಹೆಣ್ಣು ನಾಯಿಗೆ ಸೀಮಂತ ಕಾರ್ಯ ಮಾಡಿ ಸಂಭ್ರಮ ಪಟ್ಟಿದ್ದಾರೆ. ಹೌದು, ಕೋಟೆನಾಡು ಚಿತ್ರದುರ್ಗ ಜಿಲ್ಲೆಯ ಹೊಸದುರ್ಗ ತಾಲೂಕು ಕರ್ಪೂರದ ಕಟ್ಟಿ ಗ್ರಾಮದಲ್ಲಿ ತನ್ನ ಸಾಕು ನಾಯಿ ರೂಬಿಗೆ ಸೀಮಂತ ಕಾರ್ಯ ಮಾಡಿದ್ದಾರೆ. ನಾಯಿ ಗ್ರಾಮಕ್ಕೆ ಬಂದು ಇಲ್ಲಿಗೆ ಹದಿಮೂರು ತಿಂಗಳಾಗಿದೆಯಂತೆ. ಮನೆಯಲ್ಲಿ ಒಂದು ಪ್ರಾಣಿ ಅಂತ ಯಾವತ್ತೂ ನೋಡಿರುವಂತೆ, ಮನೆಯಲ್ಲಿ ಒಬ್ಬ ಸದಸ್ಯ ಅಂತ ಭಾವಿಸಿ ರೂಬಿಗೆ ಈಗ ಐವತ್ತು ದಿನಗಳ ತುಂಬು ಗರ್ಭಿಣಿಯಾಗಿರೋದ್ರಿಂದ ರೂಬಿ ಈಗ ಐವತ್ತು ದಿನಗಳ ತುಂಬು ಗರ್ಭಿಣಿಯಾಗಿರೋದ್ರಿಂದ ಈ ಪರಿಸ್ಥಿತಿಯಲ್ಲಿ ಎಲ್ಲ ಹೆಣ್ಮಕ್ಳಿಗೂ ಸೀಮಂತ ಮಾಡುವಂತೆ ಹೂವು ಹಣ್ಣು ಸಿಹಿ ಇಟ್ಟು ಕೇಕ್ ಕತ್ತರಿಸಿ ಶ್ವಾನ ರೂಬಿಗೂ ಮನೆಯ ಎಲ್ಲ ಸದಸ್ಯರು ಭಾಗವಹಿಸಿ ವಿಜೃಂಭಣೆಯಿಂದ ಖುಷಿ ಖುಷಿಯಿಂದ ಸೀಮಂತ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಸದ್ಯ ಈ ವಿಡಿಯೋ ಎಲ್ಲೆಡೆ ವೈರಲ್ ಆಗ್ತಿದ್ದು ಶ್ವಾನ ಪ್ರಿಯರು ಇವರ ಕಾರ್ಯಕ್ಕೆ ಮೆಚ್ಚುಗೆ ಸೂಚಿಸ್ತಾ ಇದ್ದಾರೆ. Suresh Belagere, N K S T V four, Chitradurga.